ಹಾಯ್ ಫ್ರೆಂಡ್ಸ್, ಇವತ್ತು ಪರ್ಫೆಕ್ಟ್ ಅಳತೆಯಲ್ಲಿ ರೇಷನ್ ಅಕ್ಕಿಯಿಂದ ಸಂಡಿಗೆ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ 3/4 ಕಿಲೋ ರೇಷನ್ ಅಕ್ಕಿ ತೊಗೊಂಡಿದ್ದು. ಒಂದು ನೈಟ್ ಫುಲ್ ಇದನ್ನು ನೆನೆ ಹಾಕಿ ಮಾರ್ನಿಂಗ್ ಕ್ಲೀನಾಗಿ ತೊಳೆದು ಇಟ್ಟಿದ್ದು. 3/4 ಕಿಲೋ ಇದೆ. ಇದಕ್ಕೆ 1/4 ಕಿಲೋ ಶಾಬಕ್ಕಿ, ಇದನ್ನು ಕ್ಲೀನಾಗಿ ತೊಳೆದಿಟ್ಟಿದ್ದಷ್ಟೇ, ನೆನೆಸಿಲ್ಲ, ಇವಾಗ ತೊಳೆದಿಟ್ಟಿದ್ದು. 1-2 ಸ್ಪೂನು ಎಳ್ಳು, ಒಂದು ಅರ್ಧ ಸ್ಪೂನು ಓಮದ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಮೊದಲಿಗೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದು. ಇಲ್ಲಿ 6 ಲೋಟ, ಈ ಗ್ಲಾಸ್ನಲ್ಲಿ 6 ಗ್ಲಾಸು ನೀರು ಕುದೀಲಿಕ್ಕೆ ಇಟ್ಟಿದ್ದು. ಇದು ಕುದಿಯೋದ್ರಲ್ಲಿ ಅಕ್ಕಿಯನ್ನು ಮಿಕ್ಸಿ ಮಾಡ್ಕೊಬರೋಣ. ಅಕ್ಕಿ ಮಿಕ್ಸಿ ಮಾಡೋದು. ನೀವು ರೇಷನ್ ಅಕ್ಕಿ ಬದಲಿಗೆ ಬೇರೆ ಯಾವ ವೈಟ್ ಅಕ್ಕಿ, ವೈಟ್ ರೈಸ್ ಯಾವ್ದು ಬೇಕಾದರೂ ತೊಗೋಬೋದು. ಇದು ನೈಸಾಗಿ ರುಬ್ಬಿದ್ದು. ಈ ಕಡೆ ನೀರು ಕಾಯ್ತಾ ಇದೆ. ಇವಾಗ ಇದಕ್ಕೆ ಉಪ್ಪು ಹಾಕೋದು. ಎಲ್ಲ ಅಕ್ಕಿ ಇದೇ ಥರ ಮಿಕ್ಸಿ ಮಾಡಿ ಹಾಕಿದ್ದು. ಹಿಟ್ಟು ನೀರು ಹಾಕಿ ಈ ಹದಕ್ಕೆ ಕಲಿಸ್ಕೋಬೇಕು. ನೀರು ದೋಸೆಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಇಷ್ಟು ತೆಳ್ಳಗಿರ್ಬೇಕು ಹಿಟ್ಟು. ನೀರು ದೋಸೆಗಿಂತ ಒಂಚೂರು ದಪ್ಪ ಇದ್ದರೆ ಪರ್ಫೆಕ್ಟಾಗಿ ಚಕ್ಲಿ ರೆಡಿ ಆಗುತ್ತೆ. ಇಷ್ಟು ನೀರು ಕುದೀತಾ ಇರುವಾಗ ಶಾಬಕ್ಕಿ ಹಾಕುವಾಗ ಹಾಕೋದಿದ್ರೆ ಇವಾಗಲೇ ಹಾಕಬೇಕು. ಈಗ ಶಾಬಕ್ಕಿ ಹಾಕ್ತಾ ಇದ್ದೇವೆ. ಶಾಬಕ್ಕಿ ಇಲ್ಲ ಅಂದರೆ ಇವಾಗ ಈ ನೀರು ಕುದೀತಾ ಇರುವಾಗ ಇದಕ್ಕೆ ಅಕ್ಕಿ ಹಾಕಿ ಈ ಥರ ಹುಟ್ಟಾಡಿಸ್ತಾ ಇರಬೇಕು. ಇದೇನು ಗಂಟು ಆಗಲ್ಲ, ಅಕ್ಕಿ ಹಿಟ್ಟು ಹಾಕಿದಾಗ ಮಾತ್ರ ತಿರುಗಿಸ್ತಾ ಇರಬೇಕು. ಈ ಥರ ಮುದ್ದೆ ಕೋಲಿದ್ದರೆ ಚೆನ್ನಾಗಾಗುತ್ತೆ ತಿರ್ಸ್ಲಿಕ್ಕೆ. ಶಾಬಕ್ಕಿ ಹಾಕಿ ಒಂದು 5 ನಿಮಿಷ ಈ ಥರ ಕುದಿಸ್ಕೋಬೇಕು. ಕುದಿಸಿದಾಗ ಅದೆಲ್ಲ ಶಾಬಕ್ಕಿ ಎಲ್ಲ ಮೆಲ್ಟ್ ಆಗುತ್ತೆ. ಇವಾಗ ಕುದೀತಾ ಇದೆ. ಈಗ ಹಿಟ್ಟು ಹಾಕಬೇಕು. ಹಿಟ್ಟು ಹಾಕ್ತಾ ಮಗ್ಸ್ತಾ ಇರ್ಬೇಕು ಈ ಥರ, ಇಲ್ಲಿದ್ರೆ ಗಂಟಾಗುತ್ತೆ. ಈ ಥರ ತಿರುವಾಡಿಸ್ತಾ ಇರಬೇಕು.
ಉರಿ ದೊಡ್ಡದಾಗೆ ಇಟ್ಕೊಂಡು ಈ ಥರ ತಿರ್ಸ್ತಾನೆ ಇರಬೇಕು, ಇಲ್ಲಿದ್ರೆ ಗಂಟು ಗಂಟಾಗುತ್ತೆ, ಸಂಡಿಗೆ ಚೆನ್ನಾಗಿ ಬರಲ್ಲ. ಇವಾಗ ಇದಕ್ಕೆ ಓಮನ್ ಕಾಳು, ಎಳ್ಳು, ಈ ಟೈಮ್ನಲ್ಲಿ ಉಪ್ಪು ನೋಡ್ಕೋಬೇಕು. ಉಪ್ಪು ಹೇಗೆ, ಉಪ್ಪು ಚಪ್ಪೆ ನೋಡ್ಕೋಬೇಕು. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಉಪ್ಪು ಸ್ವಲ್ಪ ಹಾಕ್ತಾ ಇದ್ದೀವಿ. ಇಷ್ಟು ಗಟ್ಟಿಯಾದರೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಇದಿವಾಗ ರೆಡಿಯಾಗಿದೆ, ಗಟ್ಟಿಯಾಗಿ ರೆಡಿಯಾಗಿದೆ. ಇದು ಸ್ವಲ್ಪ ಆರಿದ ಮೇಲೆ ಚಕ್ಲಿ ಮಾಡಬೇಕು. ಇವಾಗ ಇದು ರೆಡಿಯಾಗಿದೆ. ಇದು ಆರಿದ ಮೇಲೆ ಸಂಡಿಗೆ ಹಾಕೋದು ಹೇಗಂತ ತೋರಿಸ್ತೀನಿ ನೆಕ್ಸ್ಟು. ಬೇಡ. ಶಾಬ್ಬಕ್ಕಿ ಮತ್ತು ಅಕ್ಕಿ ಸಂಡಿಗೆ ಇದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆ. ಇವಾಗ ಇದನ್ನು ಎಣ್ಣೆಲಿ ಕರಿತೀವಿ. ಮಸಾಲೆ ಅಕ್ಕಿ ಸಂಡಿಗೆ ನಂಚ್ಕೊಂಡು ಉಣ್ಲಿಕ್ಕೆಲ್ಲ ಚೆನ್ನಾಗಾಗುತ್ತಿತ್ತು. ಶಾಬ್ಬಕ್ಕಿ ಅಕ್ಕಿ ಸಂಡಿಗೆ ರೆಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.